ಎಲ್ಲಕ್ಕೂ ಬ್ರೀತಿಂಗ್ ಪರಿಣಾಮ ಮಾಡ್ತದೆ. ಕೈ ಮೇಲೆ ಇರ್ಬೇಕು ಸೀದಾ, ನೋಡ್ತಾ ಮಾಡ್ರಿ. ಕೈ ಮೊಣಕೈ ಸೀದಾ ಮತ್ತು ಹೊಟ್ಟೆ ಒಳಗೆ ಕೊಡ್ರಿ. ಮತ್ತು ಉಸಿರು ಬಿಡ್ತಾ ಬಿಡ್ತಾ ಕೈ ನಿಧಾನ ತರಬೇಕು. ಗೋಲಾಕಾರ. ಓಂ ನಮಃ ಶಿವಾಯ. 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 ಮಂತ್ರ ಎಲ್ಲರೂ ಕೂಡಿಸಿ ಜೋರಾಗಿ ಹೇಳಿ.
ನಮಃ ಶಿವಾಯ.
ಓಂ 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 ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಮೌನ ಧ್ಯಾನ, ದೀರ್ಘ ಉಸಿರಾಟ. ಇದುವರೆಗೆ ಹೇಳಿರುವ ಮಂತ್ರವನ್ನು ಮನಸ್ಸಿನಲ್ಲೇ ಕೇಳ್ತಾ ಇರ್ರಿ. ಎಷ್ಟು ಸಾಧ್ಯ ಅಷ್ಟು ದೀರ್ಘ ಉಸಿರನ್ನು ಒಳಗೆ ತುಂಬಿಕೊಳ್ಳಿ, ಉಸಿರನ್ನು ಹೊರಗಡೆ ಹಾಕಿ. ಇಲ್ಲಿರುವ ದಿವ್ಯ ಪ್ರಕೃತಿ, ಸುತ್ತಮುತ್ತಲಿರುವ ಹಚ್ಚ ಹಸಿರಿನ ನಿಸರ್ಗ, ಅನೇಕ ಬಗೆ ಬಗೆಯ ಪಕ್ಷಿ ಪ್ರಾಣಿಗಳು, ವಿಭಿನ್ನ ಜಾತಿಯ ಹೂಗಳು, ಇವೆಲ್ಲವನ್ನ ಅನುಭವಿಸ್ತಾ ಇರ್ರಿ. ಎಲ್ಲದರಿಂದಲೂ ಓಂಕಾರ, ಓಂ ನಮಃ ಶಿವಾಯ ಷಡಕ್ಷರ ಮಂತ್ರ ಕೇಳಿ ಬರ್ತಾ ಇದೆ. ಒಂದೊಂದು ಅಕ್ಷರದಲ್ಲಿ ಪೃಥ್ವಿ, ವಾಯು, ಜಲ, ಅಗ್ನಿ, ಆಕಾಶ ತತ್ವದ ಪ್ರತೀಕವಾಗಿದೆ. ಶಿವನ ಊರ್ಜಾ ಶಕ್ತಿಯ ಮಂತ್ರವಾಗಿದೆ. 7 ಕೋಟಿ ಮಂತ್ರಗಳಲ್ಲಿ ಶ್ರೇಷ್ಠವಾಗಿರುವಂಥ ಭವತಾರಕ ಷಡಕ್ಷರ ಮಂತ್ರ. ನಮ್ಮ ಪ್ರತಿಯೊಂದು ಶರೀರದ ಕೋಶಗಳಲ್ಲಿ ದೈವಿ ಶಕ್ತಿ, ಸಾತ್ವಿಕ ಶಕ್ತಿ, ಊರ್ಜಾ ಶಕ್ತಿಯನ್ನು ಹೆಚ್ಚಿಸ್ತದೆ. ನಿಮ್ಮ ಕೈ ಉಗುರು ಬೆರಳುಗಳ ಮುಖಾಂತರ ನಿಮ್ಮ ಪ್ರಕೃತಿಯಲ್ಲಿರುವ ಅನೇಕ ದಿವ್ಯ ಶಕ್ತಿಗಳನ್ನು ಶರೀರದಲ್ಲಿ ಪಡೆದುಕೊಳ್ಳಿ, ಪ್ರವೇಶಿಸಿಕೊಳ್ಳಿ, ಶಕ್ತಿಯನ್ನು ಆಹ್ವಾನ ಮಾಡಿಕೊಳ್ಳಿ. ನಮ್ಮ ಶರೀರ ಸತ್ಯಂ ಶಿವಂ ಸುಂದರಂ ಪರಿಶುದ್ಧವಾಗ್ತದೆ ಅನ್ನೋ ಭಾವನೆ ಇರಲಿ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಮಂಗಲಂ ಭವತು, ಸರ್ವೇಷಾಂ ಪೂರ್ಣಂ ಭವತು, ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಓಂ ಶಾಂತಿಃ ಶಾಂತಿಃ ಶಾಂತಿಃ.